ಓಂ ಶಕ್ತಿ.
ಎಲ್ಲವೂ ಅಮ್ಮಾನೇ. ಅವಳೇ ಒಳ್ಳೆಯದನ್ನೂ ಮಾಡಿಸುತ್ತಿದ್ದಾಳೆ, ಕೆಟ್ಟದ್ದನ್ನೂ ಮಾಡಿಸುತ್ತಿದ್ದಾಳೆ ಎಂದು ಮಾತನಾಡುತ್ತೀರಾ? ನಾನು ಅಕ್ಕಿಯನ್ನು ಕೊಟ್ಟುಬಿಟ್ಟೆ, ಪಾತ್ರೆಯನ್ನೂ ಕೊಟ್ಟುಬಿಟ್ಟೆ, ಬೇಯಿಸಿ ತಿನ್ನುವುದಕ್ಕಾಗಿ ಬೆಂಕಿಯನ್ನೂ ಕೊಟ್ಟುಬಿಟ್ಟೆ, ಒಲೆಯಲ್ಲಿ ಬೇಯಿಸಲು ತಣ್ಣೀರನ್ನೂ ಸಹ ಕೊಟ್ಟುಬಿಟ್ಟೆ. ಯಾವುದನ್ನು ಎಷ್ಟರ ಸಮಕ್ಕೆ ಸೇರಿಸಬೇಕೋ ಅದನ್ನು ಅಷ್ಟರ ಮಟ್ಟಕ್ಕೆ ಸೇರಿಸಿ ಅಡುಗೆಯನ್ನು ಮಾಡಿ ಹಸಿವನ್ನು ತಣಿಸಿಕೊಳ್ಳುವುದು ನಿನ್ನ ಜವಾಬ್ದಾರಿ. ಅದಕ್ಕೆ ಬೇಕಾದ ಅರಿವನ್ನೂ ಸಹ ನಿನಗೆ ಕೊಟ್ಟಿದ್ದೇನೆ. ಹೆಚ್ಚಾಗಿಯೋ ಕಡಿಮೆಯಾಗಿಯೋ ಸೇರಿಸಿ ಹದವಾಗಿ ಆಹಾರವನ್ನು ತಯಾರಿಸುವುದು ನಿನ್ನ ಜವಾಬ್ದಾರಿ. ತಣ್ಣೀರನ್ನು ಕಡಿಮೆಯಾಗಿಯೂ ಅಕ್ಕಿಯನ್ನು ಹೆಚ್ಚಾಗಿಯೂ ಪಾತ್ರೆಯಲ್ಲಿ ಹಾಕಿ ಅಡುಗೆಯನ್ನು ಮಾಡಿದರೆ ಅನ್ನ ಹೇಗೆ ಹದವಾಗಿ ಬೇಯುತ್ತದೆ? ನಿನ್ನ ಆತ್ಮವು ಪರಿಶುದ್ಧವಾಗಿರಬೇಕು. ಅದಕ್ಕೆ ನಿನ್ನ ಮನಸ್ಸು ಪ್ರಬುದ್ಧತೆಯನ್ನು ಹೊಂದಬೇಕು. ಅದರ ನಂತರವೇ ನಾನು ಹೇಳುವುದೆಲ್ಲವೂ ಅರ್ಥವಾಗುತ್ತದೆ.
ಓಂ ಶಕ್ತಿ.
ವಿವರಣೆ: ಒಂದು ಸಮಿತಿಯೋ ಅಥವಾ ಸಂಯೋಜನೆಯೋ ತನ್ನೊಡನೆ ಕಾರ್ಯನಿರ್ವಹಿಸುತ್ತಿರುವವರಿಗೆ ಉತ್ತಮ ರೀತಿಯಲ್ಲಿ ಅವರು ಕೆಲಸವನ್ನು ಮಾಡಲು ಒಳ್ಳೆಯ ತರಬೇತಿಯನ್ನು ಕೊಟ್ಟು ಅವರಿಗೆ ಅವಶ್ಯಕತೆಯಾದ ಸೌಕರ್ಯವನ್ನು ಸಹ ಮಾಡಿಕೊಡುತ್ತದೆ. ಕೆಲಸ ಮಾಡುವವರು ಆ ಸದಾವಕಾಶಗಳನ್ನು ಕೆಟ್ಟ ಕಾರ್ಯಕ್ಕಾಗಿ ಬಳಸಿಕೊಂಡರೆ ಅದು ಆ ಸಮಿತಿ ಅಥವಾ ಸಂಯೋಜನೆಯ ತಪ್ಪು ಎಂದು ನಾವು ಹೇಗೆ ಹೇಳಲು ಸಾಧ್ಯ? ಸೃಷ್ಟಿದಾತೆ ಜಗನ್ಮಾತೆ ಆದಿಪರಾಶಕ್ತಿಯು ನಮಗೆ ಪ್ರಕೃತಿಯನ್ನು, ವೇದ ಉಪನಿಷತ್ತುಗಳನ್ನು, ಸಿದ್ಧರ್ಗಳ ಮೂಲಕವಾಗಿ ಒಳ್ಳೆಯ ಉಪದೇಶಗಳನ್ನು, ತರಬೇತಿಗಳನ್ನು ನೀಡಿದ್ದಾಳೆ. ಮನುಜನು ತಪ್ಪಾದ ದಾರಿಯನ್ನು ಹಿಡಿದ ಮಾತ್ರಕ್ಕೆ ಅದು ಆ ಸೃಷ್ಟಿದಾತೆಯ ತಪ್ಪು ಎಂದು ನಾವು ಲೆಕ್ಕಿಸುತ್ತೇವೆ. ಇದು ಎಷ್ಟರ ಮಟ್ಟಕ್ಕೆ ಸರಿ? ನಮ್ಮ ಬಾಳಿನ ಹಂತ ಹಂತದಲ್ಲಿಯೂ ನಮ್ಮೊಡನೆಯೇ ದೈವಶಕ್ತಿ ಇರುತ್ತದೆ ಎನ್ನುವುದು ನಮ್ಮ ನಂಬಿಕೆ. ಮನುಜನು ಕೆಟ್ಟ ಅಭ್ಯಾಸಗಳಿಂದ, ದುಷ್ಟ ಮನೋಭಾವಗಳಿಂದ ಕಾರ್ಯವನ್ನು ಮಾಡಿ ದೇವರನ್ನು ತಪ್ಪಿತಸ್ಥ ಸ್ಥಾನದಲ್ಲಿ ನಿಲ್ಲಿಸುವುದು ದೊಡ್ಡ ಅಪರಾಧ.
ನಮ್ಮ ದುಷ್ಟ ಆಸೆ ಆಕಾಂಕ್ಷೆಗಳಿಂದಲೂ ಅದರಿಂದ ಉಂಟಾಗುವ ಕರ್ಮ ಫಲಗಳಿಂದಲೂ ಏನೆಲ್ಲ ಆಗುತ್ತದೆ ಎಂದು ಪುಸ್ತಕಗಳಲ್ಲಿ ಉಲ್ಲೇಖಿಸಲಾಗಿದೆ. ನಮ್ಮ ಬಾಳನ್ನು ಯಾವ ರೀತಿಯಲ್ಲಿ ನಾವು ನಡೆಸಬೇಕು ಎನ್ನುವುದು ನಮ್ಮ ಕೈಯಲ್ಲಿಯೇ ಇದೆ. ಸರಿಯಾದ ರೀತಿಯಲ್ಲಿ ಆಲೋಚನೆಯನ್ನು ಮಾಡುವುದು ತುಂಬಾ ಅವಶ್ಯಕ. ಅವನವನ ವಿಧಿಯು ಅವನವನೇ ರೂಪಿಸಿಕೊಳ್ಳುತ್ತಾನೆ. ನಮ್ಮ ಬಾಳನ್ನು ಸುಸಜ್ಜಿತವಾದ ದಾರಿಯಲ್ಲಿ ನಡೆಸುವುದಕ್ಕೆ ಪೂಜ್ಯನೀಯ ಅಮ್ಮನವರು ದಾರಿಯನ್ನು ನಿದರ್ಶಿಸುತ್ತಾರೆ. ನಾವು ನಮ್ಮ ಮನಸ್ಸನ್ನು ಪ್ರಬುದ್ಧತೆಗೊಳಿಸಿ ಬದುಕಿನಲ್ಲಿ ಸರಿಯಾದ ದಾರಿಯಲ್ಲಿ ನಡೆಯುವುದು ನಮ್ಮ ಜವಾಬ್ದಾರಿ. ನಮ್ಮ ಆತ್ಮವನ್ನು ಪರಿಶುದ್ಧವಾಗಿ ಇಟ್ಟುಕೊಂಡಾಗ ಮಾತ್ರವೇ ಪೂಜ್ಯನೀಯ ಅಮ್ಮನವರು ಸೂಚಿಸುವ ನಿದರ್ಶನಗಳನ್ನು ಅರ್ಥ ಮಾಡಿಕೊಂಡು ಅದನ್ನು ಅನುಸರಿಸಲು ಸಾಧ್ಯವಾಗುತ್ತದೆ. ಓಂ ಶಕ್ತಿ.